ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಇವಾಗ ಎರಡು ಸಾವಿರ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿದೆ, ತುಂಬ ಖುಷಿ ಆಗ್ತಾಯಿದೆ. ಹಾಗೆ ಇನ್ನಷ್ಟು ಸಪೋರ್ಟ್ ಬರಲಿ ನಿಮ್ಮ ಕಡೆಯಿಂದ. ಹಾಗೆ ನಿಮ್ಮ ಕಡೆಯಿಂದ ಇದೇ ಥರ ಸಪೋರ್ಟ್ ಬಂದರೆ ನಾವು ಕೂಡ ಇನ್ನಷ್ಟು ಹೊಸ ಹೊಸ ವೀಡಿಯೋಗಳನ್ನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಂದ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋನ ಇವತ್ತಿನ ವಿಡಿಯೋದ ವಿಷಯ ಏನಪ್ಪ ಅಂದರೆ, ಹ್ಞೂ ಹೇಳ್ಬಿಡಿ.
ಹಬ್ಬ ಆದ್ಮೇಲೆ ಕುಂತೂರು ಬೆಟ್ಟ ಬರು. ಏಪ್ರಿಲ್ ನಾಲ್ಕರಂದು ಕುಂತೂರು ಬೆಟ್ಟದ ಪರು.
ನಮ್ಮ ಡಾಂಬಗಾರ್ ಪ್ರಕಾಶ್ ಅಣ್ಣವರು ಸಂಕ್ರಾಂತಿ ಹಬ್ಬದಲ್ಲಿ ಹೇಳ್ದಂಗೆ ಏಪ್ರಿಲ್ ತಿಂಗಳಲ್ಲಿ ಪರು ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ತಕ್ಕಂಗೆ ಇವತ್ತು ಪರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಮತ್ತು ನನ್ನ ತಮ್ಮ ಇಬ್ಬರೂ ಕೂಡ ಕುಂತೂರು ಬೆಟ್ಟಕ್ಕೆ ಪರುಗೆ ಹೋಗ್ತಾ ಇದ್ದೀವಿ. ನಾವಿವಾಗ ಬೆಟ್ಟ ರೀಚ್ ಆಗಿದ್ದೀವಿ. ಕೆಳಗಡೆ ಧೂಪ ಹಾಕಿದ್ದಾರೆ. ನಾವು ಕೂಡ ಇವಾಗ ಧೂಪ ಹಾಕ್ಬಿಟ್ಟು ಬೆಟ್ಟ ಹತ್ತಬೇಕು. ಇದೇ ಪ್ರಭುಲಿಂಗೇಶ್ವರ ಸ್ವಾಮಿಗಳ ಬೆಟ್ಟ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನಡೆಯುತ್ತೆ. ಗುರುಗಳು ಬಂದಿದ್ದಾರೆ, ಅವ್ರಿಗೆ ನೈವೇದ್ಯ ಕೊಟ್ಟು ಅವರ ಆಶೀರ್ವಾದ ತಗೊಂಡ್ವಿ ಇವಾಗ ಎಲ್ಲರೂ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನಡೆಯುತ್ತೆ. ಅಲ್ಲಿ ತನಕ ನಾನು ಬೆಟ್ಟ ಹತ್ಕೊಂಡು ಬರ್ತೀನಿ. ಇವಾಗ ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ. ಬೆಟ್ಟ ನೋಡೋಕೆ ಮಾತ್ರ ಸುಲಭ ಅಂತ ಹೇಳ್ಬೋದು, ಆದರೆ ಹತ್ತೋ ತನಕ ಸ್ವಲ್ಪ ಸುಸ್ತಾಗ್ಬಿಡುತ್ತೆ. ನಮ್ಮೂರಿನ ಗ್ರಾಮಸ್ಥರು ಲೇಡೀಸು ಬೆಟ್ಟ ಹತ್ತಿ ಪೂಜೆ ಮಾಡಿಸ್ಕೊಂಡು ಇಳಿತಾವ್ರೆ. ಪರ್ಶೋಣ ಪೂಜೆ ಮುಗೀತಾ? ಓಯ್ ಕಣ್ಬಿಡೆ, ಆಯ್ ಮಾಡು.
ಕಣ್ಬಿಡು ಕಣ್ಬಿಡು. ಆಯನು ಆಯನು ಏನು.
ಇಲ್ಲಿ ಸುಮಾರು ಜನ ಬಸ್ಸಲ್ಲಿ ಬಂದಿದ್ರು, ಬಸ್ ಮಾಡಿದ್ರು. ಮರಳಿಯಿಂದ ಕುಂತೂರು ಬೆಟ್ಟಕ್ಕೆ ಡೈರೆಕ್ಟ್ ಬಸ್ ಮಾಡಿದ್ರು. ಇವರು ಬಸ್ಸಲ್ಲಿ ಬಂದಿದ್ರು, ವೇ ಪ್ರೈವೇಟ್ ವೆಹಿಕಲ್ ಬಂದಿದ್ರು ಗೊತ್ತಿಲ್ಲ, ಕೇಳೋಣ. ಅಕ್ಕ ಯಾವ್ದ್ರಲ್ಲಿ ಬಂದ್ರಿ? ಬಸ್ಸ ಗಾಡಿಗಳ? ಎಲ್ಲ ಬಸ್ಸು, ಎಲ್ಲ ಬಸ್ಸಲ್ಲಿ ಬಂದ್ರು. ನಡ್ರಿ, ಇನ್ನೇನು ಪೂಜೆ ಮುಗೀತಾ ಎಲ್ಲಾರ್ದು? ಹಾ.
ಪೂಜೆ ಎಲ್ಲ ಮುಗಿಯಿತು. ಇವಾಗ ಮಂಗಳಾರತಿ ಸಮಯ. ಊರಿನ ಗ್ರಾಮಸ್ಥರೆಲ್ಲ ದೇವಸ್ಥಾನದ ಗರ್ಭಗುಡಿ ಗುಡಿ ಒಳಗಡೆ ಮಂಗಳಾರತಿ ತಗೊಂಡು ಇಲ್ಲಿ ಕೆಳಗಡೆ ಪ್ರಸಾದ ತಗೋ ತಗೊಳಕ್ಕೆ ಹೋಗ್ತಾರೆ. ಇವಾಗ ದೇವಸ್ಥಾನದ ಒಳಗಡೆ ಹೋಗಿದ್ವಿ. ಗರ್ಭಗುಡಿ ಒಳಗಡೆ ಸಿಕ್ಕಾಪಟ್ಟೆ ಸೆಕೆ, ಯಾಕಂದ್ರೆ ಚಿಕ್ಕದಾಗಿದೆ ಮತ್ತೆ ಬೆಟ್ಟದ ಮೇಲಿರೋದ್ರಿಂದ ಬಿಸಿಲು ಚೆನ್ನಾಗಿ ಅಟ್ರಾಕ್ಟ್ ಮಾಡುತ್ತೆ. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಸೆಕೆ. ಪೂಜೆ ಎಲ್ಲ ಮುಗೀತು, ಇವಾಗ ಹೊರಗಡೆ ಬಂದು ಕೂತಿದ್ದೀವಿ. ಪರು ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ಎರಡು ಉದ್ದೇಶ ಇರುತ್ತೆ. ಒಂದು, ಊರಲ್ಲಿ ಸುಭಿಕ್ಷವಾಗಿ ಮಳೆ ಬೆಳೆ ಆಗಲಿ ಮತ್ತೆ ಮಾರೋ ಮಚ್ನಿ ಯಾವುದು ಬರದೇ ಇರಲಿ ಅನ್ನೋ ಉದ್ದೇಶಕ್ಕೆ ಪರು ಮಾಡ್ತಾರೆ. ಹಾಗೆ ಊರಿನ ಗ್ರಾಮಸ್ಥರೆಲ್ಲ ಒಂದ್ ಕಡೆ ಸೇರಿ ಒಟ್ಟಿಗೆ ಸೇರಿ ಖುಷಿಯಾಗಿ ತಮ್ಮ ದಿನನ ಕಳೀಲಿ ಅನ್ನೋ ಉದ್ದೇಶಕ್ಕೂ ಕೂಡ ಪರು ಮಾಡ್ತಾರೆ. ಇವತ್ತು ನಮ್ಮೂರಿನ ಗ್ರಾಮಸ್ಥರನ್ನೆಲ್ಲ ನಿಮ್ಗೆ ತೋರಿಸ್ತೀನಿ ಬನ್ನಿ. ದೇವಸ್ಥಾನದ ಮೇಲ್ಗಡೆ ಇದ್ದೀವಿ. ಯಾರ್ಯಾರೆಲ್ಲ ಬಂದಿದ್ದಾರೆ, ಏನೇನೆಲ್ಲ ಮಾಡಿದ್ದಾರೆ ಅಂತ ಇವಾಗ ಅವ್ರು ಹೇಳ್ತಾರೆ, ಬನ್ನಿ. ಈಗ
ಇವತ್ತು ಕುಂತೂರು ಬೆಟ್ಟದ ಪ್ರಭುಸ್ವಾಮಿ ಅಂದ್ಬಿಟ್ಟು ಇಲ್ಲಿ ದೇವ್ರನ್ನ ವಿಶೇಷತೆ ನಮ್ಮೂರಿನಲ್ಲಿ ಅನಾದಿ ಕಾಲದಿಂದ ನಮ್ಮ ಹಿಂದಿನ ಪೀಳಿಗೆಯವರು ಕೂಡ ವರ್ಷಕ್ಕೊಂದ್ಸರಿ ಬಂದು ಪರ್ವ ಮಾಡ್ತಿದ್ರು. ಅದನ್ನೇ ಈಗಿನವರು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಇದು ಮುಂಗಾರು ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ನಮಗೆ ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂದ್ಬಿಟ್ಟು ದೇವರಲ್ಲಿ ಕೇಳ್ಕೊಂಡು ಮೊದಲನೇ ಪೂಜೆಯಾಗಿ ನಾವು ಕುಂತೂರು ಬೆಟ್ಟದಲ್ಲಿರೋ ಪ್ರಭು ಶಿವ್ ಪ್ರಭುಸ್ವಾಮಿ ಅವ್ರನ್ನ ದೇವ್ರನ್ನ ಕೇಳ್ಕತ್ತ ಇಲ್ಲಿ ಪರ್ವ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಇದಲ್ಲದೆ ಮಲೆ ಮಹದೇಶ್ವರನ ಬೆಟ್ಟಕ್ಕೂ ಹೋಗಿ ನಾವು ಪರ್ವ ಮಾಡ್ತೀವಿ. ಕೊಂಗಳಿ ಬೆಟ್ಟ, ಮಲೆ ಮಹದೇಶ್ವರನ ಬೆಟ್ಟ, ಕುಂತೂರು ಪ್ರಭುಸ್ವಾಮಿ ಬೆಟ್ಟ, ಹಿಂಗೆ ಗ್ರಾಮಸ್ಥರೆಲ್ಲವೇ ವರ್ಷದಲ್ಲಿ ಆಷಾಢ ಮಾಸದ ನಮ್ಮ ಊರಿನ ಮಲೆ ಮಹದೇಶ್ವರನಿಗೆ ಭೀಮನ ಅಮಾವಾಸ್ಯೆ ಮಾಡೋ ಮೊದಲು ಈ ಕಾರ್ಯಗಳನ್ನೆಲ್ಲ ಮುಗಿಸಿ ಕೊನೆಯಲ್ಲಿ ಆಷಾಢ ಅಮ ಭೀಮನ ಅಮಾವಾಸ್ಯೆ ದಿನ ನಮ್ಮ ಮಲೆ ಮಹದೇಶ್ವರನ ಆರಾಧನೆ ಕಾರ್ಯಕ್ರಮನ ಇಟ್ಕೊಂಡು ಇಲ್ಲಿಗೆ ನಮ್ಮ ವರ್ಷದ ಸಮಾಪ್ತಿಯನ್ನು ಮಾಡ್ತೀವಿ.
ನಮ್ಮ ಸಂತೆಮರಳಿ ಗ್ರಾಮದ ಎಲ್ಲ ಯುವಕರು, ಹಿರಿಯರು ಹಾಗೂ ಗೌಡರು, ಪಟೇಲರು, ಚೇರ್ಮನ್ರು, ಎಲ್ಲ ಯುವಕರು ಮತ್ತು ಹಿರೀಕರು ಇವರೆಲ್ಲ ಸೇರಿ ನಮ್ಮ ಊರಿಗೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂದರೆ ಯಾವುದು ಕೂಡ ತುಂಬ ಸಹಾಯದಿಂದ ಏನೇ ಆಗಲಿ ತನು ಧನ ಎಲ್ಲರಿಂದ ಎಲ್ಲ ಕೂಡ ಏನೇ ಆಗಲಿ ಅವ್ರ ಕೈಲಾದ್ದು ತುಂಬ ಸಹಾಯ ಮಾಡ್ತಾರೆ.
ಆದ್ದರಿಂದ ಇದಕ್ಕೆ ಮುಖ್ಯವಾಗಿ ನಿಂತು ಮಾತಾಡಬೇಕು, ಮಾಡಬೇಕು ಅನ್ನೋದೊಂದು ಶ್ರಮ ಇದೆ. ಆ ಶ್ರಮವನ್ನು ತಕೊಂಡು ಮಾಡಿದ್ರೆ ನಮ್ಮಲ್ಲಿ ಎಲ್ಲ ಕೂಡ ಕೈ ಜೋಡಿಸಿ ಮಾಡ್ತಾರೆ. ಆದರೂ ಕೂಡ ಇವತ್ತೊಂದು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಸಂತೆಮರಳ್ಳಿ ಗ್ರಾಮದ ಎಲ್ಲ ಮುಖಂಡರು ಹಾಗೂ ಯುವಕರು ಎಲ್ಲ ನಿಂತುಕೊಂಡು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡ್ತಾರೆ. ಇದೇ ಕೂಡ ಮುಂದಿನ ವರ್ಷನೂ ಇದೇ ತರ ನಡೀಲಿ ಅಂತ ನಮ್ಮಲ್ಲಿ ಇದಾಗಿದ್ದಾರೆ. ಹಾಗೂ ಕೂಡ ಯಾರೇ ಆಗಲಿ ನಮ್ಮ ಇದಕ್ಕೆ ನಮ್ಮ ಸಂತೆಮರಳ್ಳಿ ಗ್ರಾಮದವರು ಯಾರು ಏನು ಕೈಲಿ ಎಲ್ಲ ಕೈ ಜೋಡಿಸಿ ಕೂಡ ಮಾಡ್ತಾರೆ ಒಗ್ಗಟ್ಟವಾಗಿ. ಇದೇ ರೀತಿ ಮಾಡಬೇಕು ಅನ್ನಲ್ಲಿ ನಮ್ಮಲ್ಲಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಓಂ ಆಲೋಚ ನಿಂಬೆಹಣ್ಣು ಕಟ್ ಮಾಡ್ಕೊಬಿಡ್ಬೇಕು. ಪೂಜಾಮಾಯ ನಮಃ. ದೇವಾಯ ನಮಸ್ಕೃತಾಯ ನಮಃ. ಆಲೋಚ ಪೂಜಾಯ ನಮಃ. ಶ್ರೀ ಪ್ರಭುಲಿಂಗೇಶ್ವರಂ ದೇವಾಯ ನಮಃ. ಗಂಗಾರೂಪಜಾಮಿ ಆಲೋಚ ಪೂಜಾಮಾಯ ನಮಃ.
ಹಂಗೆ ಜ್ಯೂಸ್ ಕುಡೀರಿ, ಸಖತ್ತಾಗಿರುತ್ತೆ ಫೋಟೋ.
ಎಲ್ರೂ ದೇವಸ್ಥಾನಕ್ಕೆ ಬರ್ತೀವಿ, ಮೇಲ್ಗಡೆ ಬಿಸಿಲಿರುತ್ತೆ ಅನ್ಬಿಟ್ಟು ಜ್ಯೂಸ್ ತಗೊಂಬಂದವ್ರೆ, ನಮಗೂ ಕೂಡ ಒಂದು ಲೋಟ ಕೊಟ್ಟಿದ್ದಾರೆ. ಇದು ಗೊತ್ತಾದ್ರೆ ಕೆಳಗಡೆ ಇರೋರೆಲ್ಲ ಮೇಲ್ಗಡೆ ಬಂದು ಅಟ್ಯಾಕ್ ಮಾಡ್ಬಿಡ್ತಾರೆ ಇವ್ರನ್ನ. ನಮ್ಮ ತ್ರಿನೇಶ್ ಅಣ್ಣ ಅವರು ಆಚೆ ಬಂದು ಇಲ್ಲಿ ಮಹದೇಶ್ವರನ್ ಕೈ ಮುಗಿತಾ ಇದ್ದಾರೆ. ದೇವಸ್ಥಾನದ ಹೊರಭಾಗದಲ್ಲಿ ಬಂದ್ರೆ ಈ ತರ ಬೆಟ್ಟ ಗುಡ್ಡ ಎಲ್ಲ ಕಾಣುತ್ತೆ. ಇಲ್ಲಿಂದ ಕುಂತೂರು ಗ್ರಾಮ ಆರಾಮಾಗಿ ಕಾಣುತ್ತೆ. ಇಲ್ಲಿ ದೂರದಲ್ಲಿ ನೋಡ್ತಾ ಇರ್ಬೋದು, ಇದು ಕುಂತೂರು ಗ್ರಾಮ. ಮತ್ತೆ ಇದು ಬಣ್ಣಾರಿ ಅಮ್ಮನ್ ಶುಗರ್ ಫ್ಯಾಕ್ಟ್ರಿ. ದೂರದಿಂದ ಮೇಲ್ಗಡೆಯಿಂದ ಸಖತ್ತಾಗಿ ಕಾಣ್ತಾ ಇದೆ. ಇದನ್ನ ಈ ಫ್ಯಾಕ್ಟ್ರಿಗೆ ನಮ್ಮ ಸುತ್ತಮುತ್ತಲಿರುವಂತ ರೈತರು ಕಬ್ಬುಗಳ ಕಬ್ಬನ್ನ ಬೆಳೆದು ಈ ಫ್ಯಾಕ್ಟ್ರಿಗೆ ಕಳಿಸ್ತಾರೆ. ಹಾಗೆ ಈ ಫ್ಯಾಕ್ಟ್ರಿನ ನಂಬ್ಕೊಂಡು ತುಂಬಾ ಜನ ಕೂಡ ಬದುಕನ್ನ ಸಾಗಿಸ್ತಾ ಇದ್ದಾರೆ.
ಹನ್ನೆರಡನೇ ಶತಮಾನದ ಪ್ರಭುಸ್ವಾಮಿಗಳ ಹನ್ನೆರಡನೇ ಶತಮಾನದಲ್ಲಿ ಅಲ್ಲಿ ಕಲ್ಯಾಣದಲ್ಲಿದ್ದಂತಹ ಅಲ್ಲಮ ಪ್ರಭುಗಳು ಕುಂತೂರು ಬೆಟ್ಟಕ್ಕೆ ಬಸವಾದಿ ಶರಣರ ಕಾಲದಲ್ಲಿ ಕ್ರಾಂತಿಯಾದಂತಹ ಸಂದರ್ಭದಲ್ಲಿ ಶರಣರ ಒಂದು ದ್ವಂದ್ವ ಗಂಧ ಅಲ್ಲಿ ದಾಳಿ ಆಯ್ತಂದ್ರೆ, ದಾಳಿಯಾದ ಸಂದರ್ಭದಲ್ಲಿ ಪ್ರಭುದೇವರು ತುಂಬಾ ಈ ಕಲ್ಯಾಣವನ್ನ ಕ್ರಾಂತಿಯಾದ ಸಂದರ್ಭದಲ್ಲಿ ಕ್ರಾಂತಿ ಆದಂತ ಸಂದರ್ಭದಲ್ಲಿ ಅವರು ಶರಣರೆಲ್ಲ ಹರಳಯ್ಯ ಎರಳಯ್ಯನ ಗದ್ಗೆನೂ ಇದೆ ಇಲ್ಲಿ ಕೊಳ್ಳೇಗಾಲ ಕೊಳ್ಳೇಗಾಲ ತಾಲೂಕಲ್ಲಿ. ಮತ್ತೆ ಪ್ರಭುದೇವರು ಮತ್ತೆ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಎಲ್ಲರೂ ಸಹ ಈ ಪ್ರಭುಸ್ವಾಮಿ ಬೆಟ್ಟವನ್ನ ಆಯ್ಕೆ ಮಾಡ್ಕೊಂಡ್ರು. ಇಲ್ಲಿ ಸುಮಾರು ದಿನ ಕಾಲ ಇಲ್ಲಿ ಅನುಷ್ಠಾನ ಮಾಡ್ಕೊಂಡು ಇಲ್ಲಿ ಅವರು ಜಪ ತಪಗಳನ್ನ ಮಾಡ್ತಾ ಇಲ್ಲಿ ಇದ್ದಂತಹ ಕ್ಷೇತ್ರ ಪ್ರಭುಸ್ವಾಮಿ ಬೆಟ್ಟ. ಅದಕ್ಕೆ ಇಲ್ಲಿ ಪ್ರಭುದೇವರ ಬೆಟ್ಟ ಅಂತ ಇದಕ್ಕೆ ಹೆಸರು. ಪ್ರಭುದೇವರ ಬೆಟ್ಟದಲ್ಲಿ ಗುರು ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಮತ್ತು ಗುರು ಪ್ರಭುದೇವರು ಮತ್ತೆ ಮಲೆ ಮಹದೇಶ್ವರರು ಸಹ ಇವ್ರನ್ನ ಅರಸಿ ಬರ್ತಾರಂತೆ.
ಶ್ರೀಶೈಲದಿಂದ ಈ ಭಾಗಕ್ಕೆ ಮಾದೇಶ್ವರರು ಸಹ ಮರಿದೇವರಾಗಿದ್ದಂತಹ ಮಾದಪ್ಪ ಇವ್ರನ್ನ ಅರಸಿ ಬರ್ತಾರೆ ಅಂತ ಜನಪದ ಸಾಹಿತ್ಯದಲ್ಲಿ ಹೇಳ್ತದೆ. ಆಗ ಸಾಹಿತ್ಯದ ಪ್ರಕಾರ ನಾವು ಹೇಳುವಂತಹದ್ದು ಅಲ್ಲಮ ಪ್ರಭುದೇವರನ್ನ ಅರಸಿ ಬಂದಂಥವರು ಮಾದೇಶ್ವರರು. ಇಲ್ಲಿ ಅನುಷ್ಠಾನ ಮಾಡ್ತಾ ಮಾದೇಶ್ವರರು ಇಲ್ಲಿ ಗದ್ದೆ ಗೋಸ್ಮಣ್ಣು ಹಿಡಿದು ಹೂ ಮಾಡ್ತಿದ್ರು ಅಂತ ಒಂದು ಜನಪದ ಸಾಹಿತ್ಯ ಮತ್ತೆ ಹಿಂದಿಂದು ನಾವು ಹೇಳಿ ನಾಡ್ನುಡಿ ಆಗಿರುವಂತಹದ್ದು. ಆ ರೀತಿ ಈ ಪ್ರಭುದೇವರ ಬೆಟ್ಟದಲ್ಲಿ ಆ ಪೂಜೆ ಪುನಸ್ಕಾರ ವಿಶೇಷ ದಿನಗಳಲ್ಲಿ ಕಾರ್ತಿಕ ಮಾಸ, ಧನುರ್ಮಾಸ, ಅಮಾಸ ಪೂಜೆ, ಸೋಮವಾರ ಶುಕ್ರವಾರ, ಪ್ರತಿ ಸೋಮವಾರ ಶುಕ್ರವಾರ ದಿನಗಳಲ್ಲಿ ಇಲ್ಲಿ ಬಂದು ಜನಗಳು ಅವರ ಹರಕೆ ಮಾಡ್ಕೊಂಡು ಅವರ ಹರಕೆಯಂತೆ ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ನಡೆಸ್ಕೊಂಡು ಅವರ ಹರಕೆ ತೀರಿಸ್ಕೊಂಡು ಹೋಗ್ತಾರೆ. ಹಾಗೆ ಇದು ಪ್ರಭುಸ್ವಾಮಿ ಬೆಟ್ಟ ಅಂದರೆ ಕ್ಷೇತ್ರ ಮಹಿಮಾ ಪುರುಷರು ಇದ್ದಂಥ ಕ್ಷೇತ್ರ ಪ್ರಭುದೇವರ ಬೆಟ್ಟ. ಮತ್ತೆ ಅದರಲ್ಲಿ ಅಲ್ಲಮ ಪ್ರಭು ಜಯಂತಿಯನ್ನ ಇಲ್ಲಿ ನಮ್ಮ ಪ್ರತಿ ವರ್ಷವೂ ಸಹ ಶ್ರೀಮಠದಲ್ಲಿ ನಡೆಸ್ತೀವಿ. ಮತ್ತೆ ಮಾದೇಶ್ವರರ ಜಯಂತಿನ ಶ್ರಾವಣ ಮಾಸದಲ್ಲಿ ನಡೆಸ್ತೀವಿ. ಮಾರ್ಚ್ ತಿಂಗಳಲ್ಲಿ ಅಲ್ಲಮ ಪ್ರಭು ಜಯಂತಿ ಪ್ರತಿ ವರ್ಷವೂ ಸಹ ಈ ಕ್ಷೇತ್ರದಲ್ಲಿ ನಡೆಯುವಂತಹದ್ದು. ಪ್ರತಿ ವರ್ಷ ಈ ಮಠದ ದೇವಸ್ಥಾನದ ಕಾರ್ಯಕ್ರಮ ಚೆನ್ನಾಗಿ ಆಗ್ತಾ ಇದೆ. ಸಂತಮರಳಿಯಿಂದ ಬಂದಿರುವಂತಹ ಎಲ್ಲ ಶರಣ ಬಂಧುಗಳು ತುಂಬ ಪ್ರತಿ ವರ್ಷವೂ ಸಹ ಈ ಒಂದು ಕಾರ್ಯಕ್ರಮವನ್ನು ಸಾವಿರಾರು ಜನಕ್ಕೆ ಪ್ರಸಾದವನ್ನು ಉಣಬಡಿಸುವಂತಹದ್ದು. Arun Chittu ಅವರು ಈ ಒಂದು ಕ್ಷೇತ್ರಕ್ಕೆ ಬಂದು ಕ್ಷೇತ್ರವನ್ನು ಪರಿಚಯ ಮಾಡುವಂತಹದ್ದು, ಕ್ಷೇತ್ರದ ಮಹತ್ವ, ಗದ್ದೆ ಕಸುಬಳ್ಳಿ ಹೂ ಮಾಡಿದಂತಹ ಕ್ಷೇತ್ರ ಇದು. ಮತ್ತೆ ಉಕ್ಕಿನ ಕಡಲೆ ತಿನ್ನಿಸ್ತು ಅಂತ ಮಾದೇಶ್ವರರು, ಉಕ್ಕಿನ ಕಡಲೆ ಬಸಪ್ಪ ಅಂತ ಇಲ್ಲೂ ಇದೆ, ಗವಿ ಇದೆ, ಮತ್ತೆ ಗುಹೆಗಳಿವೆ. ಶಾಂತ ಮಲ್ಲಿಕಾರ್ಜುನ, ಕೊಂಡಳ್ಳಿ ಮಲ್ಲೇಶ್ವರರು, ಮತ್ತೆ ಶಂಕರೇಶ್ವರರು, ಏನೇನು ಸುತ್ತಮುತ್ತ ಇರುವಂತಹ ಕ್ಷೇತ್ರ ಮಹಾಪುರುಷರೆಲ್ಲ ಈ ಗವಿ ಒಳಗಡೆ ಗುಹೆ ಒಳಗಡೆ ನುಗ್ಗಿ ಇಲ್ಲಿಂದ ನುಗ್ಗಿದ್ರೆ ಇಲ್ಲಿ ಶಂಕರೇಶ್ವರ ಬೆಟ್ಟಕ್ಕೆ ಸಹ ಹೋಗ್ತಿತ್ತು. ಮತ್ತೆ ಚಿಲಕೋಡಿ ಬೆಟ್ಟದ ಶಂಭುಲಿಂಗ ಕ್ಷೇತ್ರಕ್ಕೆ ಸಹ ಹೋಗ್ತಿರುವಂತಹ ಒಂದು ಗುಹೆ ರಂಧ್ರ ಇದೆ. ಅದರಲ್ಲಿ ನಾವು ತುಂಬಾ ಪ್ರಯತ್ನ ಮಾಡಿದ್ವಿ ಹೋಗೋಕೆ, ಆಗ್ಲಿಲ್ಲ. ಯಾಕೆಂದ್ರೆ ಬಾವಾಡಿಗಳು ತುಂಬಾ ಇದೆ. ಯಾಕಂದ್ರೆ ನೋಡೋಣ ಅನ್ನುವಂತಹದ್ದು ಕುತೂಹಲ ನಮಗೂ ಬಂದಂತಹ ಸಂದರ್ಭ. ಅಲ್ಲಿ ಆ ಬೆಟ್ಟದ ಒಳಗಡೆ ಬೆಟ್ಟ ಒಳಗಡೆ ಹೋಗ್ಬೇಕು ಅಂದ್ರೆ ಬಹಳ ಕಷ್ಟಕರ. ಅಂತಹ ಸನ್ನಿವೇಶಗಳು ಈ ಒಂದು ಗುಹೆ ಈ ಬೆಟ್ಟದಲ್ಲಿ ಇರುವಂತಹದ್ದು. ಈ ಕ್ಷೇತ್ರ ತುಂಬಾ ಕೊಂಗಳ್ಳಿ ಮಲ್ಲಪ್ಪ, ಶಂಕರೇಶ್ವರರು, ಮತ್ತೆ ಇವರು ಶಂಭುಲಿಂಗ ಕ್ಷೇತ್ರದ ಮತ್ತೆ ಇನ್ನೊಂದು ನಾಲ್ಕೈದು ಜನ ಸ್ವಾಮಿಗಳು ಎಲ್ಲ ಸಹ ಇಲ್ಲಿ ಒಂದು ಆಟ ಪಾಠಗಳ ಗುರುಕುಲ ಇತ್ತು ಅಂತ ಹೇಳ್ತಾರೆ. ಆ ಪ್ರತಿ ವರ್ಷ ಈ ಪ್ರತಿ ವರ್ಷವೂ ಸಹ ಈ ಶರಣರ ಒಂದು ಕ್ಷೇತ್ರ ಮತ್ತೆ ಅಲ್ಲಮ ಇದು ಅಲ್ಲಮ ಪ್ರಭು ಜಯಂತಿ, ಇದು ಹಾಲರವೆ ಸಹ ದೀಪಾವಳಿ ಟೈಮಿನಲ್ಲಿ ಆಗುವಂತಹದ್ದು.
ದೇವಸ್ಥಾನಕ್ಕೆ ಬಂದಿದ್ದು ತುಂಬ ಖುಷಿ ಆಯಿತು. ಒಳಗಡೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಈಗ ಕೆಳಗಡೆ ಹೋಗ್ತೀನಿ. ಗುರುಗಳು ಏನೇನಿದೆ ಎಲ್ಲನೂ ಹೇಳಿದ್ರು. ಮತ್ತು ಇವಾಗ ಹೊರಗಡೆಯಿಂದ ತೋರಿಸ್ಬಿಡ್ತೀನಿ ದೇವಸ್ಥಾನನ, ನೋಡ್ಕೊಬಿಡಿ ಒಂದ್ಸರಿ.
ಈ ಥರ ದೇವಸ್ಥಾನಕ್ಕೆಲ್ಲ ನಾವು ಸ್ವಲ್ಪ ಟೈಮ್ ಮಾಡ್ಕೊಂಡು ಬರ್ಬೇಕು. ಈಗ ಸ್ವಲ್ಪ ಎಮರ್ಜೆನ್ಸಿ ಇರುತ್ತೆ, ಅದರಿಂದ ವಿಡಿಯೋನ ಜಾಸ್ತಿ ಕವರ್ ಮಾಡೋಕ್ಕಾಗಲ್ಲ. ಈ ದೇವಸ್ಥಾನನ ಎರಡ್ ಸಾವಿರದ ಹದಿನೇಳರಲ್ಲಿ ಪುನರುಜ್ಜೀವನಗೊಳಿಸಿದ್ರು. ಈಗ ಗ್ರಾಮಸ್ಥರೆಲ್ಲ ಬರ್ತಾ ಇದ್ದಾರೆ. ಅಣ್ಣ, ಯಾವ ಊರು ಅಣ್ಣ? ನಮ್ಮ ಅಕ್ಕಪಕ್ಕದ ಊರಿನ ಗ್ರಾಮಸ್ಥರೆಲ್ಲ ಬರ್ತಾ ಇದ್ದಾರೆ. ಇವರು ಕಾವದವಾಡಿಯವರು. ಇಲ್ಲಿ ನಮ್ಮೂರಿನ ಮಹಿಳೆಯರೆಲ್ಲ ಬಂದಿದ್ದಾರೆ, ಎಲ್ಲರೂ ಕೂಡ ಸೇರಿದ್ದಾರೆ. ಅವಾಗ್ಲೇ ಹೇಳ್ದಂಗೆ ಆ ಈ ತರ ಪರ್ವಗಳು ಹಬ್ಬಗಳು ಮಾಡೋದ್ರಿಂದ ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ತಾರೆ. ಅದು ಕೂಡ ತುಂಬಾ ಖುಷಿಯಾದ ವಿಚಾರ. ನೋಡಿ, ನಮ್ಮೂರಿನ ಮಹಿಳೆಯರೆಲ್ಲ ಇಲ್ಲೇ ಕೂತಿದ್ದಾರೆ.
ಈ ದೇವಸ್ಥಾನಕ್ಕೆ ಇದೆ ಫಸ್ಟ್ ಟೈಮ್ ಬಂದಿದೀವಿ. ಹಾಗಾಗಿ ಆ, ಸಂತಮರಳ್ಳಿಯ ಇಡೀ ಗ್ರಾಮಸ್ಥರೆಲ್ಲ ಇಲ್ಲಿ ಸೇರಿ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಫಲಹಾರ ಮತ್ತೆ ಊಟದ ವ್ಯವಸ್ಥೆ ಕೂಡ ಇದೆ. ಇದನ್ನ ಎಲ್ರು ಊಟದ ವ್ಯವಸ್ಥೆಯ ನಂತರ ಎಲ್ಲರೂ ಪೂಜಾ ಮತ್ತೆ ಕಾರ್ಯಕ್ರಮವನ್ನ ನೋಡಿ ಹಾಗೇನೆ ಊಟವನ್ನ ಮಾಡಿ ದೇವರ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಇವಾಗ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ನಿಮ್ಗೆ? ಊರವರೆಲ್ಲ ಒಟ್ಟಿಗೆ ಸೇರಿದೀರಾ?
ಊರವರೆಲ್ಲ ಒಟ್ಟಿಗೆ ಸೇರಿರೋದ್ರಿಂದ, ಗ್ರಾಮಸ್ಥರಾಗಿರೋದ್ರಿಂದ ಎಲ್ರೂ ಈ ಕಾರ್ಯಕ್ರಮದಲ್ಲಿ ಸಂತೋಷವಾಗಿ ನಾವು ಭಾಗಿಯಾಗಿದ್ದೇವೆ. ತುಂಬಾ ಸಂತೋಷವಾಗ್ತಾ ಇದೆ.
ಶ್ರೀ ಕುಂತೂರು ಪ್ರಭುಲಿಂಗಸ್ವಾಮಿ ಬೆಟ್ಟದಲ್ಲಿ ನಾವು ಪ್ರತಿ ವರ್ಷ ಬರುವಂತ ಮಾಡಿ ಆ, ಗ್ರಾಮಸ್ಥರೆಲ್ಲ ಒಂದ್ ಕಡೆ ಸೇರಿ ಅನ್ನ ಸಂತರ್ಪಣೆಯನ್ನು ಮಾಡಿ ಅನ್ನ ಮತ್ತೆ ಪೂಜೆ ಪುನಸ್ಕಾರಗಳು, ಅಭಿಷೇಕ, ಹೋಮ ಹವನಗಳನ್ನು ಮಾಡಿ ದೇವರ ಆಶೀರ್ವಾದದಿಂದ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ಗ್ರಾಮಸ್ಥರಿಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಪ್ರತಿ ವರ್ಷ ಕೂಡ ನಾವು ಆ, ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ವಿ. ಆ, ಊರಿನ ಮುಖಂಡರುಗಳು ಎಲ್ಲ ಸೇರಿ, ಆ, ಯುವಕರು ಮುಖಂಡರುಗಳು ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಅಕ್ಕಪಕ್ಕದ ಗ್ರಾಮದವ್ರಿಗೆ, ಊರವ್ರಿಗೆ ಎಲ್ಲರಿಗೂ ಒಂದು ಊಟದ ವ್ಯವಸ್ಥೆ ಮಾಡಿ ಪ್ರಸಾದ ವ್ಯವಸ್ಥೆನ ಮಾಡ್ಕೊಂಡು ದೇವ್ರ ಪೂಜೆ ಮಾಡ್ಕೊಂಡು ಆಶೀರ್ವಾದ ತಗೊಂಡು ಹೋಗೋಂಥ ಕಾರ್ಯಕ್ರಮ ಇದು. ಮುಂದಿನ ವರ್ಷ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಬಂದು ಸೇರಿ ಈ ಕಾರ್ಯಕ್ರಮವನ್ನು ಇನ್ನೂ ಯಶಸ್ವಿಯಾಗಿ ಆ, ನೆರವೇರಿಸ್ಕೊಡ್ಬೇಕು ಅಂತ ನಾವು ಸಂತೆಮರಳ್ಳಿ ಗ್ರಾಮಸ್ಥರ ಪರವಾಗಿ ಕೇಳ್ಕೊತಾ ಇದ್ವಿ.
ಇಲ್ಲಿ ನಮ್ಮ ಉಮೇಶ್ ಅಣ್ಣ ಅವರ ಫ್ಯಾಮಿಲಿ ಇದೆ ನೋಡಿ. ಜೊತೆಗೆ ಪಲ್ಲು, ನಮ್ಮ ಇವಾಗ ಜಗಣ ಮಾತಾಡಿದ್ರಲ್ಲ ಅವ್ರ ಮಗಳು ಸೈಲೆಂಟ್ ಆಗಿ ಕೂತಿದ್ದಾಳೆ. ಉಮೇಶ್ ಅಣ್ಣ, ಹೆಂಗಿತ್ತು ಕಾರ್ಯಕ್ರಮ? ಊಟ ಆಯ್ತಾ ನಿಮ್ದು?
ಇನ್ನೂ ಆಗಿಲ್ಲ, ಇದೇ ಫಸ್ಟ್ ಟೈಮ್ ಬಂದದ್ದು ಈ ದೇವಸ್ಥಾನಕ್ಕೆ.
ಬಂದಿರ್ಲಿಲ್ವಾ?
ಬಂದೇ ಇರಲಿಲ್ಲ ಇಷ್ಟು ವರ್ಷದಿಂದ.
ಹಾ,
ತುಂಬಾ ಹತ್ರದಲ್ಲಿದೆ, ಆದ್ರೂ ಬಂದಿರಲಿಲ್ಲ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ, ನೋಡೋಣ.
ಹೇಗಿದೆ ದೇವಸ್ಥಾನ ವಾತಾವರಣ?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಯಾವ್ದು ಬೈಕಲ್ಲಿ ಬಂದ್ರ ಬಸ್ಸಲ್ಲಿ ಬಂದ್ರ?
ಬೈಕಲ್ಲಿ ಬಂದ್ವಿ.
ಬೈಕಲ್ಲೇ ಬಂದ್ರ.
ಹಾ, ಊರಿಂದ ಬೈಕಲ್ಲಿ ಬಂದಿದ್ದೀವಿ. ಎಲ್ಲ ವ್ಯವಸ್ಥೆಗಳೆಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿದೆ, fine. She thank you.
ಕುಂತೂರು ಬೆಟ್ಟದಲ್ಲಿ ಸಿಕ್ಕಾಪಟ್ಟೆ ಗವಿಗಳು ಸಿಗ್ತವೆ, ಆದ್ರೆ ಹುಡುಕ್ಬೇಕು ಅಷ್ಟೇ. ಹಾಗೆ ನಮ್ಮ ಇಲ್ಲಿ ಒಬ್ರು ಗೌಡ್ರು ಹೇಳೋದ್ರು ಮಹದೇಶ್ವರರದು ಕಥೆನ ಹೇಗಿತ್ತು ಏನಾಯ್ತು ಅಂತ. ಹಾಗೆ ಗುರುಗಳಿದ್ರು ಬೆಟ್ಟದ ಮೇಲ್ಗಡೆ, ಅವರು ಕೂಡ ತುಂಬಾ ಕಥೆಗಳ ಹೇಳಿದ್ರು. ಆದ್ರೆ ಪರ್ಟಿಕ್ಯುಲರ್ ಆಗಿ ಇತಿಹಾಸ ತುಂಬಾ ದೊಡ್ಡದಾಗಿದೆ, ಅದನ್ನ ನಾವು ಪೂರ್ತಿಯಾಗಿ ಆ ಹೇಳಕ್ಕಾಗಲ್ಲ.
ಏ ನಾವು ಬರ್ಬೇಕಾದ್ರೆ ಇಲ್ಲಿ ಏನು ಇರ್ಲಿಲ್ಲ.
ಯಾಕೆಂದ್ರೆ ನಾನು ಅದ್ರ ಬಗ್ಗೆ ತುಂಬಾ ತಿಳ್ಕೊಂಡ್ಮೇಲೆ ಅದ್ರ ಬಗ್ಗೆ ಮಾತಾಡ್ಬೋದು. ಅದಕ್ಕೋಸ್ಕರ ನಾನು ಯಾರು ಇದ್ರ ಬಗ್ಗೆ ತಿಳ್ಕೊಂಡಿರ್ತಾರೆ ಅವ್ರ ಹತ್ರ ಮಾತಾಡಿಸ್ತಾ ಇರೋದು. ಇವಾಗ ನಾವು ಬೆಟ್ಟ ಹತ್ತಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಕೆಳಗಡೆ ಇಳಿತಾ ಇದೀವಿ. ಇಳಿಯೋರೆಲ್ಲ ಆರಾಮಾಗಿ ಇಳಿತಾ ಇದ್ದಾರೆ, ಆದ್ರೆ ಬೆಟ್ಟ ಹತ್ತವ್ರು ಮಾತ್ರ ಸ್ವಲ್ಪ ಕಷ್ಟಪಟ್ಟು ಇಷ್ಟಪಟ್ಟು ಬೆಟ್ಟ ಹತ್ತಾ ಇದ್ದಾರೆ.
ಪುನಃ ಮ್ಯಾಲಿನ ಕೆಳಗೆ ಇಳಿಬೇಕಾಯ್ತಂತೆ.
ಬೆಟ್ಟ ಇಳಿತಾ ಇದೀವಿ ನೋಡಿ. ನಮ್ ಜೊತೆ ನಮ್ಮ ಕೆಂಪಣ್ಣ ಅವ್ರೆ. ಹೆಂಗಿದ್ದಣ್ಣ ಕೆಂಪಣ್ಣ?
ಸೂಪರ್ ಚೆನ್ನಾಗದ ವಾತಾವರಣ, ಚೆನ್ನಾಗದ
ಹಾ ಹೌದು. ಹಾ ಹೇಳಣ್ಣ, ಈಗ ಯಾವಾಗ ಬರ್ತೀರಾ ಇಲ್ಲಿಗ?
ವಾತಾವರಣ. ಈ ವರ್ಷಕ್ಕೊಂದ್ಸರಿ ಮಾಮೂಲಿ ಇಲ್ಲಿ ಪರ್ವ ಮಾಡ್ತಾರೆ.
ಹ್ಮ್ ಹಾ ಹ್ಮ್ ಬರೀ ಕುಂತೂರ್ ಬೆಟ್ಟ ಮಾತ್ರ ಇಲ್ಲ ಬೇರೆ ಬೇರೆ ಎಲ್ಲೆಲ್ಲಿ ಪರು ಮಾಡಿ ಮರಳಿ ಅವರು?
ಈ ಪರ್ವ ಮಾಡ್ಬೇಕಾದ್ರ ಇಲ್ಲಿ ಬಂದು ಬಂದು ಹೋಗ್ತೀವಿ ನಾವು. ಹಾ, ಮರಳಿ ಅವರೆಲ್ಲ ಬೇರೆ ಇಲ್ಲೂ ಮಾಡ್ತಾರ. ಒಂದೊಂದ್ಸರಿ ಮಹದೇಶ್ವರ ಬೆಟ್ಟಕ್ಕೂ ಹೋಗ್ತಾರ, ಪ್ರತಿ ವರ್ಷ ಹೋಗ್ತಾರ ಮಹದೇಶ್ವರ ಬೆಟ್ಟಕ್ಕೆ, ಅಲ್ಲೂ ಮಾಡ್ತಾರೆ.
ಹ್ಮ್
ಕೊಂಗಳಿ ಮಲ್ಲಿಕಾರ್ಜುನ ಅಲ್ಲಿಗೂ ಹೋಗ್ತಾರ.
ಹಾ
ಸುತ್ತೂರ್ಗೆ ಜಾತ್ರೆಗೆ ಹೋಗ್ತೀವಿ.
ಹಾ
ಎಲ್ಲ ಮಹದೇಶ್ವರ ಇರೋ ತವಕ್ಕೆಲ್ಲ ಸಾಮಾನ್ಯವಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ.
ಹಾ ಮರಳಿ ಅವರು ಮಾದಪ್ಪ ಎಲ್ಲೆಲ್ಲಿದಾನೋ ಎಲ್ಲ ತಗೊಂಡು ಹುಡಿಕೊಂಡು ಹುಡಿಕೊಂಡು ಹೋಯ್ತೀನಿ. ಅದಕ್ಕೆ ನಾನು ಈಗ ಮಾದಪ್ಪಣ್ಣನ ಜೊತೆಗೆ ಮಾತಾಡ್ತಾವನೆ.
ಹೋಯ್ತಾ ಮಾದ ಮಾದಪ್ಪ ಇಲ್ಲದೆ ನಾವಿಲ್ಲ.
ಮಾದಪ್ಪ ಇಲ್ದೆ ನಾವಿಲ್ಲ, ಅದಕ್ಕೆ ಜೊತೆಗೆ ಮಾದಪ್ಪಣ್ಣನ್ ಕರ್ಕೊ ಬರ್ತಾವನೆ. ಬೆಟ್ಟದಿಂದ ಇಳಿದ ಮೇಲೆ ನಮ್ಮ ಮುಂದಿನ ಕಾರ್ಯಕ್ರಮ ಊಟ. ಊಟದಲ್ಲಿ ಇವತ್ತು ಏನೇನ್ ಸ್ಪೆಷಲ್ ಐತೆ ನೋಡ್ಬಿಡೋಣ ಬನ್ನಿ. ಮೊದಲನೇದಾಗಿ ನಮ್ಮ ಮದನ ಒಂದು ಬಕೆಟ್ ಹಿಡ್ಕೊಂಡು ನಿಂತವನೆ, ಪಾಯಸ. ಶಂಕ್ರು,
ಸರ್ ನಮಸ್ಕಾರ
ನಮ್ ಶಂಕ್ರು ಸಿಕ್ದ. ಎಷ್ಟೊತ್ತು ಬಂದೆಮ್ಮ?
ಸರ್. ಊರ್ಣ ಕುಡಿ ಏನಪ್ಪ ಸರ್. ಸ್ವೀಟು ಹೂರ್ಣ, ಅಲಸಂದೆ ಹುಳಿ ಸ್ಪೆಷಲ್ಲು, ಪಾಯಸ, ಅನ್ನ, ಸಾಂಬಾರು ಹೋಗಿದೆ ಸರ್, ಬರಬೇಕು. ಮಜ್ಜಿಗೆ.
ಬೆಟ್ಟದ ಮೇಲ್ಗಡೆ ಹೋಗಿ ಪೂಜೆ ಮಾಡಿಸ್ಕೊ ಬಂದಂತ ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಲಾಗೈತೆ. ಆ ಇಲ್ಲಿ ನೋಡ್ತಾ ಇರ್ಬೋದು, ಸಂತೆಮರಳಿ ಗ್ರಾಮಸ್ಥರೆಲ್ಲ ಊಟ ಕೂತಿದ್ದಾರೆ. ಬರೀ ಸಂತೆಮರಳಿ ಅಂತಲ್ಲ, ಅಕ್ಕಪಕ್ಕದ ಊರಿನ ಗ್ರಾಮಸ್ಥರೆಲ್ಲ ಬಂದು ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಹಾಗೆ ಊಟ ಬಡ್ಸಕ್ಕೂ ಕೂಡ ಎಲ್ಲರೂ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೋಡಿ ಹುಡುಗರೆಲ್ಲ ಫುಲ್ ಜೋಶ್ ಎಲ್ಲ ಅವ್ರೆ. ಏನಮ್ಮ ಅದು
ತುಂಬಾ ಸೆಕೆ ಬೈ ಹುಳಿ ಇದು
ಶೆಕೆ ಅಂತ ಅವನಿಗೆ ಶೆಕೆ ಅವೆಲ್ಲ ರಿಸ್ ಇದ್ ತಗೋಬಾರ್ದಕ್ಕಮ್ಮ.
ಹಲಸಿನಕಾಯಿ ಹುಳಿ.
ಹಲಸಿನಕಾಯಿ ನೋಡಿ
ಇನ್ನು
ಗುರು, ಈಗ ಅಂದಾಜು ಎಷ್ಟ್ ಜನ ಬಂದಿದ್ರು?
ಇವಾಗ
ಇವಾಗ ಅಟ್ ಪ್ರೆಸೆಂಟ್ ಮುನ್ನೂರು ಜನ ಊಟ ಮಾಡಿದ್ದಾರೆ.
ಮುನ್ನೂರು ಜನ ಆಗೈತೆ.
ಇನ್ನೂ ಐನೂರು ಜನಕ್ಕೆ ಆಗಷ್ಟು ಪ್ರಸಾದ ವ್ಯವಸ್ಥೆ ಇದೆ. ಎಲ್ಲ
ಎಷ್ಟು ಜನ ಎಸ್ಟಿಮೇಟ್ ಮಾಡಿತ್ತು ಕ್ಯಾಲ್ಕುಲೇಷನ್ ಹಾಕಿ?
ಒಂದ್ ಸಾವಿರ ಜನಕ್ಕೆ ಮಾಡ್ತಿದ್ದಾರೆ. ಒಂದ್ ಸಾವಿರ ಜನ ಅಡುಗೆ.
ಒಂದ್ ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದು. ಈಗ ಆಲ್ಮೋಸ್ಟ್ ಒಂದ್ ಮುನ್ನೂರಿಂದ ನಾನೂರು ಜನ ಊಟ ಮಾಡವ್ರೆ. ಇನ್ನ ಬರೋದ್ರ ಮೇಲೂ ಅವ್ರೆ. ಒಂದ್ ಚಿಕ್ಕದಾಗಿ ಒಂದ್ ಪೆಂಡಲ್ ಹಾಕ್ಸಿದ್ವಿ. ಹಾಗೆ ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ನೆರಳು ಇರೋದ್ರಿಂದ ಆ ಇಲ್ಲೆಲ್ಲ ಕೂರ್ಸಿ ಊಟಕ್ಕೆ ಹಾಕ್ತಾ ಇದೀವಿ. ಇನ್ನ ಬೆಟ್ಟದ ಮೇಲಿಂದ ಬರೋಂತ ಭಕ್ತಾದಿಗಳೆಲ್ಲ ಇನ್ನ ಇದಾರೆ.
ಸುಮಾರು ನಾಲ್ಕು ಗಂಟೆಗೆ ಟ್ರ್ಯಾಕ್ಟರ್ ಹತ್ರ ಚಾವಡಿ ಟ್ರ್ಯಾಕ್ಟರ್ಗೆ ಎಲ್ಲ ಸಾಮಾನು ತುಂಬಿಕೊಂಡು, ಚಾವಡಿ ಹತ್ರ ಸ್ವಲ್ಪ ಸಾಮಾನು ಇತ್ತು, ಮತ್ತು ದೇವಸ್ಥಾನದ ಹತ್ರ ಡಬ್ರಿ ಎಲ್ಲ ಇದ್ವಿ, ಅವನ್ನೆಲ್ಲ ತುಂಬಿಕೊಂಡು ಸುಮಾರು ಏಳು ಗಂಟೆಗೆ ಇಲ್ಲಿಗೆ ಬಂದ್ವಿ. ಬಂದು ನೈಟು ರಸಮು ಮತ್ತು ಸಾಂಬಾರು ಅನ್ನ ಎಲ್ಲ ಮಾಡಿದ್ವಿ. ಒಂದು ನೂರೈವತ್ತು ಜನ ನೈಟ್ ಎಲ್ಲ ಊಟ ಮಾಡ್ತೀವಿ. ಪುನಃ ಬೆಳಗ್ಗೆ ಅನ್ನ ಸಾರು ಹುಳಿ ಪಾಯಸ ಹೂರ್ಣ ಮಾಡಿದ್ವಿ. ಒಂದು ಒಂದೂವರೆ ಸಾವಿರ ಜನ ಊಟ ಮಾಡ್ತಾ ಇದ್ದಾರೆ. ಇನ್ನೂ ನಡೀತಾ ಇದೆ ಪಂಕ್ತಿ ನೋಡ್ಬೋದು, ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ನಡೀತಾ ಇದೆ.
ನಮ್ಮೂರಿನ ಹುಡುಗರು, ಗ್ರಾಮಸ್ಥರು, ಯುವಕರು ಎಲ್ಲರೂ ಚೆನ್ನಾಗಿ ಕಾರ್ಯಕ್ರಮ ಮಾಡ್ಕೊಟ್ರು. ಇಲ್ಲಿ ನೋಡಿ ಲೋಕಿ ಅವರು ಪಾಯಸ ತುಂಬ್ತಾವ್ರೆ. ನಮ್ಮ ನಾಗೇಂದ್ರ ಅವರು ಅವರು ಕೂಡ ಓಡಾಡಿ ಕಾರ್ಯಕ್ರಮ ಎಲ್ಲ ಯಶಸ್ವಿಗೊಳಿಸೋದಕ್ಕೆ ಈ ತರ ಹುಡುಗರು ಯೂತ್ಸ್ ಯೂತ್ಸ್ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಇಲ್ಲಿ ನೋಡಿ ಎಲ್ಲವೇ ವಿಶ್ರಾಂತಿ ತಗೊಳ್ತಾ ಕೂತವ್ರೆ. ಎಲ್ಲ ಊಟ ಮಾಡ್ಕೊಂಡು ವಿಶ್ರಾಂತಿ ತಗೊಳ್ತಾ ಕೂತಿರೋದು ನಮ್ಮ ಸಂತೆಮರಳಿ ಗ್ರಾಮಸ್ಥರು, ಮಹಿಳೆಯರು ಎಲ್ಲರೂ. ಹಾಗೆ ಇನ್ನು ಈ ಕಡೆ ಸ್ವಲ್ಪ ಊಟ ಮಾಡ್ತಾ ಇದ್ದಾರೆ. ಮತ್ತೆ ಸ್ವಲ್ಪ ಕಾರ್ಯಕ್ರಮ ಇನ್ನೇನು ಮುಗೀತಲ್ಲ, ಅದಕ್ಕೋಸ್ಕರ ಎಲ್ಲರೂ ಊರುಗಳ ಕಡೆ ಗಾಡಿ ತಗೊಂಡು ಹೋಗ್ತಾವ್ರೆ. ನಂಗೆ ಕಾರ್ಯಕ್ರಮದಲ್ಲಿ ಮುಖ್ಯ ಪಾತ್ರ ವಹಿಸಿದಂಥವ್ರು ಪ್ರಕಾಶಣ್ಣ ಅವರು. ಇವರೇ ಆ ಸಂಕ್ರಾಂತಿ ಹಬ್ಬದ ದಿನ ಒಂದು ವಿಡಿಯೋದಲ್ಲಿ ಹೇಳಿದ್ರು ಕುಂತೂರು ಬೆಟ್ಟದಲ್ಲಿ ಪರು ಮಾಡ್ತೀನಿ ಅಂತ. ಅದಕ್ಕೆ ತಕ್ಕಂಗೆ ಪರು ಮಾಡಿ ಇವತ್ತು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದು ಪ್ರಕಾಶಣ್ಣ ಅವರು. ಅವ್ರ ಜೊತೆ ನಮ್ಮ ಶಾಂತಣ್ಣ ಅವರು ಮತ್ತೆ ಮನೋಜು, ಹಾಗೆ ಸಂತೆಮರಳಿ ಗ್ರಾಮಸ್ಥರು, ಯುವಕರು ಎಲ್ಲರೂ ಕೂಡ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿ ಮುಗಿಸಿದ್ರು. ನಾಗೇಂದ್ರ, ನಿಮ್ದೇನಾರ ಒಂದೆರಡು ಮಾತು ಏ ಹೇಳ್ಬೇಕು ಕಮ್ಮ. ನಿಮ್ಮಂತ ಯುವಕರು ಎಲ್ಲ ಒಂದೆರಡು ಮಾತಾಡ್ಬೇಕು. ನೋಡಿ ಪೈಸಾ ತುಂಬ್ತಾರೆ ನಮ್ ಲೋಕೇಣ್ಣ ಅವರು.
ಪ್ರತಿ ವರ್ಷದಂತೆ ಪ್ರಭುಲಿಂಗ ಸ್ವಾಮಿ ಬೆಟ್ಟದಲ್ಲಿ ಸಂತೆಮರಳಿ ಗ್ರಾಮಸ್ಥರೆಲ್ಲ ಸೇರಿ ಪರು ಮಾಡ್ತೀವಿ. ಪರು ಮಾಡೋ ಉದ್ದೇಶ ಏನಂತಂದ್ರೆ ಊರಿಗೆ ಒಳ್ಳೆ ಮಳೆ ಬೆಳೆ ಆಗಿ ಸುಭಿಕ್ಷೆಯಾಗಿರ್ಲಿ, ರೈತರಿಗೆ ಮುಖದಲ್ಲಿ ಮಂದಹಾಸ ಇರಲಿ, ಖುಷಿಯಾಗಿ ಸಂತೋಷ ಇರ್ಲಿ ಅಂತ ಪರು ಮಾಡ್ತೀವಿ. ಎಲ್ಲ ಯಶಸ್ವಿಯಾಗಿ ಆಗಿದೆ. ಇದ್ರ ವಿಶೇಷ ಏನು ಅಂತಂದ್ರೆ ಇಲ್ಲಿ ಹಲಸಿನಕಾಯಿ ಹಲಸ ಹಲಸಿನಕಾಯಿ ಹುಳಿಯೇ ವಿಶೇಷ. ಹಲಸಿನಕಾಯಿ ಹುಳಿನ ಹಂಪಾಪುರದವ್ರು ಅಡಿಗೆವ್ರು ತುಂಬಾ ಚೆನ್ನಾಗ್ ಮಾಡಿದಾರೆ. ಈಗ ಹುಳಿ ಪಾಯಸ ಹೂರ್ಣ ಎಲ್ಲ ಚೆನ್ನಾಗಾಯ್ತು. ಎಲ್ಲ ಜನ ಎಲ್ಲ ಬಂದಿರು, ತುಂಬಾ ಚೆನ್ನಾಗಾಯ್ತು. ಆ ಏನ್ ವಿಶೇಷ ಅಂತಂದ್ರೆ ಈ ಪರು ಮಾಡ್ದ ಒಂದ್ ವಾರದೊಳಗಡೆ ಮಳೆ ಆಗುತ್ತೆ. ಅದರಿಂದ ಭಗವಂತ ಮಲೆ ಮಹದೇಶ್ವರ ಪ್ರಭುಲಿಂಗ ಸ್ವಾಮಿ ಎಂದಿನಂತೆ ಮಳೆಯಾಗಿ ರೈತರಿಗೆ ಒಳ್ಳೇದಾಗ್ಲಿ ಅಂತ ಎಲ್ಲರೂ ಪರವಾಗಿ ಕೇಳ್ಕೊತಾ ಇದೀವಿ.
ನೆಕ್ಸ್ಟ್ ಕಾರ್ಯಕ್ರಮ
ನೆಕ್ಸ್ಟ್ ಕಾರ್ಯಕ್ರಮ ಇರ್ತವೆ, ಕೊಂಗಳಿ ಬೆಟ್ಟ, ಮಹದೇಶ್ವರನ ಬೆಟ್ಟ ಎಲ್ಲ ಇರ್ತವೆ. ಬಸವ ಜಯಂತಿ ನೆಕ್ಸ್ಟ್ ಬರೋದು. Thank you.
ನಮ್ಮ ಸಂತೆಮರಳಿ ಮಹಿಳೆಯರು ಎಲ್ಲರೂ ಕೂಡ ಪರೂಲಿ ಭಾಗವಹಿಸಕ್ಕೆ ತುಂಬಾ ಖುಷಿಯಿಂದ ಬಂದವ್ರೆ. ಊಟ ಎಲ್ಲ ಮಾಡಿದ್ರು ಅವ್ರುವೆ. ಊಟ ಮಾಡ್ಕೊಂಡು ಇಲ್ಲಿ ವಿಶ್ರಾಂತಿ ತಗೊಳ್ತಾ ಕೂತಿದ್ದಾರೆ. ಅವ್ರನ್ನ ಕೇಳ್ತೀನಿ ಇವಾಗ ಹೆಂಗಿತ್ತು ಇವತ್ತಿನ ಕಾರ್ಯಕ್ರಮ, ನೆಕ್ಸ್ಟ್ ಏನ್ ಕಾರ್ಯಕ್ರಮ ಮಾಡೋ, ಯಾವ್ಯಾವ ಕಾರ್ಯಕ್ರಮದಲ್ಲಿ ಇವರೆಲ್ಲ ಪಾಲ್ಗೊಂಡ್ ಪಾಲ್ಗೊಂಡಿದ್ರು ಅಂತ ಇವ್ರನ್ನ ಕೇಳ್ತೀನಿ. ಆಂಟಿ ತಗೊಳ್ಳಿ, ಹೆಂಗಿತ್ತು ಇವತ್ತಿನ ಕಾರ್ಯಕ್ರಮ?
ಸೂಪರ್ ಆಗಿತ್ತು,
ಊಟ ಹೆಂಗಿತ್ತು?
ಸಖತ್ತಾಗಿತ್ತು, ಸೂಪರ್ ಆಗಿತ್ತು.
ಹುಳಿ ಹೆಂಗಿತ್ತು? ಹುಳಿ ಯಾವ ಹುಳಿ ಮಾಡ್ತಿದ್ರು?
ಹಲಸಿನಕಾಯಿ,
ಹಲಸಿನಕಾಯಿ ಹುಳಿ, ಹಾ, ಪಾಯಸ, ಕಡಲೆಬೇಳೆ,
ಹಲಸಿನಕಾಯಿ ಹುಳಿ ಮತ್ತೆ ಪಾಯಸ
ಕುಂಬಳಕಾಯಿ,
ಕುಂಬಳಕಾಯಿ, ಕೊಬ್ಬರಿ ಎಲ್ಲ ಹಾಕಿ ಪಾಯಸ ಮಾಡಿದ್ರು.
ಹೂರ್ಣ ಮಾಡಿದ್ರು.
ಹೂರ್ಣ ಕಡಲೆಬೇಳೆದು ಹೂರ್ಣ ಮಾಡಿದ್ರು.
ನಮ್ಮ ಮರಳಿ
ಅನ್ನ ಸಾಂಬಾರು. ನಮ್ಮ ಮರಳಿ ಊಟ ಫೇಮಸ್ಸು, ಎಲ್ಲೂ ಮಾಡಲ್ಲ ನಮ್ಮ ಮರಳಿ ತರ. ನಮ್ಮ ಮರಳಿ ಲಿಕ್ಕಕ್ಕೆ ಸಖತ್ತಾಗಿ ಜನ ಖುಷಿ ಪಡ್ತಾರೆ, ಊಟ ಮಾಡ್ತಾರೆ.
ಈಗ ಕುಂತೂರು ಬೆಟ್ಟಕ್ಕೆ ಬಂದಿದ್ದೀರಿ, ಮತ್ತೆ ಬೇರೆ ಬೇರೆ ಯಾವ್ಯಾವ ಪರುವಲ್ಲಿ ಪಾಲ್ಗೊಂಡಿದ್ರಿ ನೀವು?
ಹಾ, ನಾವು ಮಹದೇಶ್ವರನ ಬೆಟ್ಟದಲ್ಲಿ ಫೇಮಸ್ಸು ಫೇಮಸ್.
ಮಹದೇಶ್ವರನ ಬೆಟ್ಟ ಫೇಮಸ್. ಯಾವ ತಿಂಗಳಲ್ಲಿ ಹೋಗ್ತೀರಾ?
ನಾವು ಜನವರಿ ಜುಲೈ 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 ಹದಿನಾರನೇ ತಾರೀಕು ಹೋದ್ರೆ ಐದು ದಿನ ಇಡೀ ನಮ್ಮ ಮರಳಿ ಜನ ಎಲ್ಲ ಬೆಟ್ಟದಲ್ಲೇ ಇರ್ತೀವಿ.
ಜುಲೈ ಜುಲೈ ಎರಡು
ಮರಳಿನೇ ಮರ್ತು ಬಿಡ್ತೀರಿ.
ಓ, ಮರಳಿನೇ ಮರ್ತು ಬಿಡ್ತೀವಿ ಐದ್ ದಿನ.
ಎರಡನೇ ಸ್ಥಾನ ಕುಂತೂರೋನಿ.
ಎರಡನೇ ಸ್ಥಾನ ಕುಂತೂರು, ಫಸ್ಟ್ ಮಹದೇಶ್ವರನ ಬೆಟ್ಟ.
ಪುನಃ ಏನಾದ್ರು ಬೇರೆ ಕಾರ್ಯಕ್ರಮ ಏನಾದ್ರು ಮಾಡ್ತೀರಾ ಅಂತ?
ಬೇ ಮೂರನೇ ಕಾರ್ಯಕ್ರಮ ನಮ್ಮ ಮರಳಿಲಿ ಭೀಮನ ಅಮಾವಾಸ್ಯೆ ಅಷ್ಟೇ, ಇನ್ನೇನಿಲ್ಲ.
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಆ
ಕೊಂಗಳಿ ಬೆಂಟ್ರಿ ಕೊಂಗಳಿ ಬೆಟ್ಟಕ್ಕೆ ಎಂಟ್ರಿ ಇಲ್ಲ,
ಕೊಂಗಳ ಕೊಂಗಳಿಗ್ ನೀವು ಮಾತಾಡ್ಕೊಳ್ಳಿ, ಕೊಂಗಳಿಗ್ ನಾವ್ಯಾತಕ್ ಹೋಯ್ತೀವಿ? ಕೊಂಗಳಿಗೆ ನೀವು ಮಾತಾಡ್ಬೇಕು ಕೊಂಗಳಿಂದ.
ಕೊಂಗಳಿ ಬೆಟ್ಟಕ್ಕೆ ಬರಂಗಿಲ್ಲ.
ಆ ಬಂದಿವ್ರ ಅದನ್ನು ಮಾತಾಡವು, ಕೊಂಗಳಿ ಬೆಟ್ಟಕ್ಕೆ ನೀವು ಮಾತಾಡ್ಕೋಬೇಕು ಅಷ್ಟೇ.
ಬಂದಿದ್ರೆ ಅಲ್ಲಿ ಬೆಟ್ಟ ಹತ್ತಿದ್ರ?
ಹಾ, ಹತ್ತಾಯ್ತು, ಪೂಜೆ ಆಯ್ತು, ದರ್ಶನ ಆಯ್ತು, ಎಲ್ಲ ಆಯ್ತು.
ತುಂಬಾ ನೆರಳದ ನೆರಳದಾನಿ ಮಧ್ಯಾಹ್ನ
ಹಾ, ನೆರಳೈತೆ ಎಲ್ಲ.
ಸುಮಾರು ಎಷ್ಟು ಜನ ಬಂದಿರಿ ನೀವು ನಿಮ್ ಟೀಮಿಂದ?
ನಮ್ ಟೀಮಿಂದ ಎಲ್ಲ ಒಂದ ಯಾಕ ಒಂದ ಇನ್ನೂರ್ ಸೀಟ್ ಬಂದೈತೆ.
ಐವತ್ತು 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 ಸೀಟು
ಅದ್ಯಾಕೆ ಊರ್ ಹಾ ಎಲ್ಲ ಹಾ ಒಂದ್ ಅರವತ್ತೆಪ್ಪತ್ತು ಸೀಟ್ ಬಂದಿದೀವಿ.
ಹೆಂಗಸರು ಬಸ್ಸಲ್ಲಿ ಬಂದಿರೋದು.
ಹ್ಮ್ ಒಂದ್ ಇನ್ನೂರ್ ಸೀಟ್ ಬಂದಿದೀವಿ ಎಲ್ಲ ಒಟ್ಟು.
ಇನ್ನೂರು ಸೀಟು.
ಹಾ.
ಕಾರ್ಯಕ್ರಮ ಕೊನೆ ಹಂತಕ್ಕೆ ಬಂದೈತೆ, ಎಲ್ರಿಗೂ ಊಟ ಆಗೈತೆ, ಹಾಗೆ ಮಾಡಿದಂತ ಪ್ರಸಾದ ಎಲ್ಲ ಕೂಡ ಖಾಲಿ ಆಗೈತೆ. ಆ ಒಳ್ಳೆ ರೀತಿಲಿ ಕಾರ್ಯಕ್ರಮ ನಡೀತು, ಅದ್ದೂರಿಯಾಗಿ ಮಾಡಿದ್ರು, ಜನನೆಲ್ಲ ಸೇರಿದ್ರು. ನೀರಿನ ವ್ಯವಸ್ಥೆ ಆಗ್ಲಿ, ಪ್ರಸಾದದ ವ್ಯವಸ್ಥೆ ಆಗ್ಲಿ, ಹಾಗೆ ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಊಟ ತಿಂಡಿ ವ್ಯವಸ್ಥೆ ಆಗ್ಲಿ, ಎಲ್ಲ ಕೂಡ ಚೆನ್ನಾಗಿ ಕಾರ್ಯಕ್ರಮ ನಡೀತು. ಹೆಂಗಿದಪ್ಪ ಇವತ್ತಿನ ವಿಡಿಯೋ? ಎಲ್ರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊತೀನಿ. ಹಾಗೆ ನಮ್ಮ ಸಂತೆಮರಳಿ ಗ್ರಾಮಸ್ಥರು ಇದೇ ತರ ಕಾರ್ಯಕ್ರಮಗಳನ್ನ ಇನ್ನಷ್ಟು ಆ ಚೆನ್ನಾಗಿ ಮಾಡ್ಲಿ, ಇನ್ನಷ್ಟು ಹೆಚ್ಚಿನ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ಮಾಡ್ಲಿ ಅಂತ ನಾವು ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. Thank you. ಇದೇ ಬಸ್ ಮಾಡ್ಕೊಂಡು ಊರವರೆಲ್ಲ ಕುಂತೂರು ಬೆಟ್ಟಕ್ಕೆ ಪರು ಮಾಡಕ್ ಬಂದವ್ರೆ. ಇದು ರಿಟರ್ನ್ ಹೋಗ್ತಾ ಇರೋ ಬಸ್ಸು.